ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಸ್, ಇವತ್ತು ನಾನು ದೆಹಲಿ ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಚುನಾವಣಾ ಮಾತ್ರ ಅಲ್ಲ, ಅಲ್ಲಿಯ ರಾಜಕೀಯ ಪಡೆದುಕೊಳ್ಳುತ್ತ ತಿರುವುಗಳು. ಸೊ ಈಗಿಲ್ಲಿಯವರೆಗಿನ ವರದಿಯ ಪ್ರಕಾರ there is a tough fight between Aam Aadmi Party and BJP. ಈ ಮಧ್ಯೆ ಕಾಂಗ್ರೆಸ್ ಕೂಡ ಇದೆ. ಆದರೆ ನನಗೆ ಕಾಡುತ್ತಿರುವ ಬಹಳ ಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ ನಿಮಗೆ? ಅದು ಕಾಂಗ್ರೆಸ್ ಮತ್ತು ಬಿಜೆಪಿಯ ರಾಜಕಾರಣ ಆಮ್ ಆದ್ಮಿ ಪಕ್ಷವನ್ನು ಮುಗಿಸುತ್ತಾ ಅಂತ. ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದರೆ ಆಮ್ ಆದ್ಮಿ ಪಕ್ಷದ ರಾಜಕಾರಣ ಏನಿದೆ ದೆಹಲಿಯಲ್ಲಿ, ನಂತರ ಪಂಜಾಬ್ನಲ್ಲಿ, ತುಂಬ ಡಿಫ್ರೆಂಟ್ ಆದ ರಾಜಕಾರಣ ಆಗಿತ್ತು ಆಮ್ ಆದ್ಮಿ ಪಕ್ಷದ್ದು. ಸೊ ಅವರ ಎಪ್ರೋಚ್ ಏನಿದೆ ಅದು ಸಾಮಾನ್ಯ ಜನರ ಬದುಕಿಗೆ ಸಂಬಂಧಪಟ್ಟಿದ್ದಾಗಿತ್ತು. ಅವರು ಬಹಳ ಮುಖ್ಯವಾಗಿ ಅವರ ಎಜೆಂಡಾದಲ್ಲಿ, ಅವರ ಕಾರ್ಯಸೂಚಿಯಲ್ಲಿ ಶಿಕ್ಷಣಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದರು. ಸರ್ಕಾರಿ ಶಾಲೆಗಳನ್ನು ಅತ್ಯದ್ಭುತವಾಗಿ ಅಭಿವೃದ್ಧಿಪಡಿಸಲಾಗಿತ್ತು. ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳು ಅಂದರೆ ಎಲ್ಲರೂ ಕೂಡ ತಿರಸ್ಕರಿಸುತ್ತಿರುವಂಥ ಕಾಲಘಟ್ಟದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ಅತ್ಯುತ್ತಮವಾಗಿ ಆಮ್ ಆದ್ಮಿ ಪಾರ್ಟಿ ಬೆಳೆಸಿತ್ತು. ಅದರ ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಡಿಫ್ರೆಂಟ್ ಆದ ಒಂದು ರಾಜಕಾರಣವನ್ನು ಮಾಡ್ತಾ ಬಂದರು. ಅದು ಹೇಗೆ ಅಂದರೆ, ಬಿಜೆಪಿಯನ್ನು ಎದುರಿಸುವುದಕ್ಕಾಗಿ ಹಿಂದುತ್ವದ ಇನ್ನೊಂದು ಮಾಡೆಲನ್ನು ಅವರು ಅನುಸರಿಸಿದರು. ಆ ಮಾಡೆಲ್ ಹೇಗಿತ್ತು ಅಂತ ಅಂದರೆ, ಅವರು ಬಿಜೆಪಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದರೆ ಇವರು ಜೈ ಹನುಮಾನ್ ಅಂದರು. ಬಿಜೆಪಿಯವರು ರಾಜಕಾರಣವನ್ನ, ಧರ್ಮವನ್ನ ಬೆರೆಸಿದ್ರೆ, ಅರವಿಂದ್ ಕೇಜ್ರಿವಾಲ್ ಧರ್ಮವನ್ನ ಡಿಫರೆಂಟ್ ಆಗಿ ಬಳಸುವ ಮೂಲಕ ಅವರು ಬಿಜೆಪಿಯನ್ನು ಕೌಂಟರ್ ಮಾಡೋದಕ್ಕಾಗಿ. ಸೊ ಇದು ಒಂದು ರೀತಿಯಲ್ಲಿ ಬಿಜೆಪಿಗೆ ಭಯವನ್ನು ಹುಟ್ಟಿಸಿತ್ತು. ಬಿಜೆಪಿಗೆ ಕಾಂಗ್ರೆಸ್ಗಿಂತ ಹೆಚ್ಚು ಭಯ ಹುಟ್ಟಿಸಿದ್ದು ಆಮ್ ಆದ್ಮಿ ಪಕ್ಷದ ಎಕ್ಸ್ಪಿರಿಮೆಂಟ್ ಅಂತ. ಕಾಂಗ್ರೆಸ್ ಪಕ್ಷದ ರಾಜಕಾರಣದಲ್ಲಿ ಕಾಂಗ್ರೆಸ್ಸು ಮುಸ್ಲಿಂ ಅಪೀಸ್ಮೆಂಟು ಇತ್ಯಾದಿಗಳನ್ನ ಹೇಳ್ತಾ ಕಾಂಗ್ರೆಸ್ ಸ್ಥಾನವನ್ನ ಒಂದು ರೀತಿಯಲ್ಲಿ ಒಂದು ಪ್ಲೇಸ್ನಲ್ಲಿ ಭದ್ರಪಡಿಸ್ಬಿಟ್ಟಿತ್ತು ಬಿಜೆಪಿ. ಸೊ ಕಾಂಗ್ರೆಸ್ ಅಂದರೆ ಮುಸ್ಲಿಂ ಪರವಾದದ್ದು, ಕಾಂಗ್ರೆಸ್ ಅಂದರೆ ಅಪೀಸ್ಮೆಂಟ್, ಕಾಂಗ್ರೆಸ್ ಅಂದರೆ ಹಿಂದುತ್ವದ ವಿರೋಧಿ, ಕಾಂಗ್ರೆಸ್ಸಿಗರು ಹಿಂದುತ್ವ ಕಂಡ್ರಾಗಲ್ಲ, ಹಿಂದುತ್ವ, ಈ ರೀತಿಯ ಒಂದು ಫಾಲ್ಸ್ ಪ್ರೊಪಗಂಡ ಅಂತೀವಿ ನೋಡಿ, ಅದನ್ನು ಮಾಡ್ತಾ ಮಾಡ್ತಾ ಬಿಜೆಪಿ ಮಾಡಿರೋ ಕೆಲಸ ಅಂದರೆ ಸಾಮಾನ್ಯ ಜನಸಮುದಾಯ, ಹಿಂದೂ ಸಮುದಾಯ ಎಸ್ಪೆಷಲಿ ಕಾಂಗ್ರೆಸ್ಸಿಂದ ದೂರ ಹೋಗುವಂತೆ ಮಾಡಿದ್ದು. ಹಾಗೆಯೇ ಈ ದೇಶದ ಸಾಮಾಜಿಕ ಸ್ತರಗಳಲ್ಲಿ ಮೇಲ್ಜಾತಿಯ ಜನರನ್ನು ಬಳಸಿಕೊಂಡು ಕಾಂಗ್ರೆಸ್ಸು ಮೇಲ್ಜಾತಿಗೆ ಸಂಬಂಧ ಇಲ್ಲ ಅಂತ ಮೇಲ್ಜಾತಿಯ ವಿರೋಧವನ್ನು ಸೃಷ್ಟಿಸಿ ಕಾಂಗ್ರೆಸ್ ಮೇಲೆ ಬಿಟ್ಟಿದ್ದು. ಆ ಕಾರಣಕ್ಕಾಗಿ ಕಾಂಗ್ರೆಸ್ಸನ್ನು ಉಳಿಸೋದಿದ್ದರೆ ದಲಿತರು, ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷವನ್ನು ಉಳಿಸೋದಿದ್ರೆ ಬೆಳೆಸೋದಿದ್ರೆ ಅದು ದಲಿತರು ಮುಸ್ಲಿಮರು ಮಾತ್ರ. ಆಗ್ತಾ ಬಂದಿದ್ದು ಸ್ವಲ್ಪ ಮಟ್ಟಿಗೆ ಹಿಂದುಳಿದವರಿಗೆ ಈ ಕಾಂಬಿನೇಷನ್. ಆದರೆ ಒಟ್ಟಾರೆಯಾಗಿ ಭಾರತೀಯ ಜನಸಮುದಾಯ, ಮೇಲ್ಜಾತಿಯ ಜನಸಮುದಾಯ ಕಾಂಗ್ರೆಸ್ಸನ್ನ ವಿರೋಧಿಸುವಂತೆ ಮಾಡಿದ್ದು ಬಿಜೆಪಿಯ ಯಶಸ್ಸು. ಆದರೆ ಆಮ್ ಆದ್ಮಿ ಪಕ್ಷ ಭಯ ಹುಟ್ಟಿಸಿದ್ ಯಾಕೆ ಬಿಜೆಪಿಗೆ? ಒಂದು ನಿಮಿಷ ಆಲೋಚನೆ ಮಾಡಿ. ಬಿಜೆಪಿಯನ್ನ ಮುಸ್ಲಿಮರ ಪರವಾಗಿ ಅಂತ ಹೇಳುವಂತೆಯೇ ಇರಲಿಲ್ಲ. ಅವರ ಹಿಂದುತ್ವದ ಇನ್ನೊಂದು ಮುಖ ಆಮ್ ಆದ್ಮಿ ಪಕ್ಷ ಆದದ್ದು. ನೀವು ದೆಹಲಿಯಲ್ಲಿ ಎಷ್ಟೋ ಬೆಳವಣಿಗೆ ನಡೆದಾಗ, ಎಸ್ಪೆಷಲಿ ಮುಸ್ಲಿಮರ ಮೇಲೆ ನಡೆದಂಥದ್ದು ಪ್ರತಿಭಟನೆ ಸಂದರ್ಭ, ಆ ಸಂದರ್ಭದಲ್ಲಿ ಕೇಜ್ರಿವಾಲ್ ಮುಖ್ಯಮಂತ್ರಿ ಆದವರು ಬರಲೇ ಇಲ್ಲ. ಇವರು ಇಂಥ ವಿಚಾರಗಳನ್ನ ಅವರು ಟಚ್ಚೇ ಮಾಡೋದಿಲ್ಲ ಅಂತ. ಅಂದರೆ ಬಿಜೆಪಿ ಬಗ್ಗೆ ಮಾತನಾಡುವಾಗ ಬಿಜೆಪಿ ಅಪಾಯ ಇರುವುದು ಹಿಂದುತ್ವದ ಪರಿಕಲ್ಪನೆಯಲ್ಲಿ ಅಲ್ವಾ? ಅಂದರೆ ನಾಗಪುರದ ಪ್ರೇರಿತವಾದ ಹಿಂದುತ್ವ ಮತ್ತು ಹಿಂದೂ ರಾಷ್ಟ್ರ ಏನಿದೆ ಮತ್ತು ಕೋಮುವಾದಿ ರಾಜಕಾರಣ, ಅದೇ ಬಿಜೆಪಿಯ ಶಕ್ತಿ ಮತ್ತು ದೌರ್ಬಲ್ಯ. ಇದನ್ನ ಅರವಿಂದ್ ಕೇಜ್ರಿವಾಲ್ ಬಳಸ್ಕೊಳ್ಳೇ ಇಲ್ಲ, ಇದುವರೆಗೆ ಬಳಸ್ಕೊತಾ ಇಲ್ಲ ಅವರು. ಅವರು ಬಿಜೆಪಿ ಕೋಮುವಾದವನ್ನ ಬಲವಾಗಿ ಖಂಡಿಸೋದಾಗ್ಲಿ, ಹಿಂದುತ್ವ ಮತ್ತು ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಏನಿದೆ ಅದು ಒಟ್ಟಾರೆ ಭಾರತದ ಮನಸ್ಥಿತಿಗೆ ವಿರೋಧವಾದದ್ದು ಅನ್ನೋದನ್ನಾಗ್ಲಿ ಕೇಜ್ರಿವಾಲ್ ಹೇಳಲೇ ಇಲ್ಲ. ಇಂತಹ ಕೇಜ್ರಿವಾಲ್ ಕಾಂಗ್ರೆಸ್ಗಿಂತ ಹೆಚ್ಚು ಅಪಾಯ ಅನ್ನಿಸಿದ್ದು ಬಿಜೆಪಿಗೆ. ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಭ್ರಷ್ಟರು ಯಾರಾದರೂ ಇದ್ರೆ ಅವು ಆ ಕೇಜ್ರಿವಾಲ್ ಅನ್ನುವ ಒಂದು ವಾತಾವರಣ ಸೃಷ್ಟಿಸಲಾಯಿತು. ಕೇಜ್ರಿವಾಲ್ ಯೋಗ್ಯರು, ಭ್ರಷ್ಟರಲ್ಲ ಅಂತ ಹೇಳೋದಕ್ಕೆ ನನ್ನ ಹತ್ರ ಕಾರಣಗಳಿಲ್ಲ. ಆದರೆ ಭ್ರಷ್ಟರು ಅಂತ ಹೇಳೋದಕ್ಕೂ ನನ್ನ ಬಳಿ ಕಾರಣಗಳಿಲ್ಲ. ಯಾಕೆಂದ್ರೆ ಅವರ ಮೇಲೆ ಬಂದ ಈ ಅಬಕಾರಿ ಹಗರಣ ಇದೆಯಲ್ಲ, ಇಡೀ ಹಗರಣದಲ್ಲಿ ಅವರು ಟಾರ್ಗೆಟ್ ಮಾಡಿದ್ರು ಕೂಡ ಅವರು ಇದರಿಂದ ಹಣಕಾಸಿನ ಲಾಭ ಪಡೆದಿದ್ದಾರೆ ಅನ್ನೋದಕ್ಕೆ ಇಡಿಗಾಗಲಿ CBI ಆಗಲಿ ಪ್ರೂವ್ ಮಾಡೋಕೆ ಇದುವರೆಗೆ ಸಾಧ್ಯನೇ ಆಗಿಲ್ಲ.
ಸೊ ಎಲ್ಲೋ ಹೋಯ್ತು ದುಡ್ಡು ಬಂತು ಅಂತೇಳಿ ಆಂಧ್ರದಿಂದ ಗೋವಾಕ್ಕೆ ಹೋಯ್ತು ಚುನಾವಣೆಗೆ ಅಂತ. ಇವತ್ತು ಕೂಡ ಸೊ ದೆಹಲಿಯಲ್ಲಿ ಒಂದು ವಾಹನವನ್ನು ಹಿಡಿಯಲಾಗಿದೆ, ಅದರಲ್ಲಿ ಹಣ ಇತ್ತು ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ಆಮ್ ಆದ್ಮಿ ಪಕ್ಷಕ್ಕೆ ಸೇರಿದ್ದು, ಪಂಜಾಬ್ದು ಅಂತ ಹೇಳಲಾಗ್ತಾ ಇದೆ. ಅದೊಂದು ಇಶ್ಯೂ ಮಾಡಲಾಗ್ತಾ ಇದೆ. ಅಂದರೆ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಅನ್ನುವ ನಂಬಿಕೆ ಏನಿತ್ತು, ಆ ನಂಬಿಕೆಯನ್ನು ಮೊದಲು ನಾಶ ಮಾಡೋದಕ್ಕೆ ಹೊರಟಿದ್ದು ಬಿಜೆಪಿ. ಅವರು ಸದಾ ಸದಾ ಪ್ರತಿ ಸಂದರ್ಭದಲ್ಲಿ ಅಬಕಾರಿ ಘೋಟಾಲ ಏನಿದೆ ಅದು ಆ ವಿಚಾರವನ್ನು ತೆಗೆದುಕೊಂಡು ಸತತವಾಗಿ ಅವ್ರ ಮೇಲೆ ದಾಳಿ ಮಾಡ್ತಾ ಮಾಡ್ತಾ ಏನೂ ಸಿಗದಿದ್ರು ಕೂಡ, ಹಾಗೆ ನೋಡಿದರೆ ಈ ಎರಡು ಮೇಜರ್ ರಾಜಕೀಯ ಪಕ್ಷಗಳೇನಿವೆ, ಬಿಜೆಪಿ ಅಂಡ್ ಕಾಂಗ್ರೆಸ್, ಇವ್ರು ಮಹಾನ್ ಪ್ರಾಮಾಣಿಕರು ಮಕ್ಕಳೇ ಇವರು, ಇವರೇನು ಸತ್ಯ ಹರಿಶ್ಚಂದ್ರನಿಗೆ ಹುಟ್ಟಿದವರ, ಅವ್ರ ಸಂತತಿನ ಅಲ್ಲ. ಹಣಕಾಸು ಚುನಾವಣೆಗೆ ಹಣ ಬಳಸೋದ್ರಲ್ಲಿ ಭ್ರಷ್ಟಾಚಾರದಲ್ಲಿ ಬಿಜೆಪಿ ಕಾಂಗ್ರೆಸ್ ಸಮಾನವಾಗಿವೆ. ಆದರೆ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡಿದ್ರೆ ಸಿಕ್ಕಾಕೊಳ್ಳುತ್ತೆ, ಬಿಜೆಪಿ ತಪ್ಪಿಸ್ಕೊಳ್ಳುತ್ತೆ. ಅವರು ಭ್ರಷ್ಟಾಚಾರ ಮಾಡ್ತಾ ಇರುವ ವಿಧಾನ ರೀತಿನೇ ಬೇರೆ. ಅವ್ರಿಗೆ ಚುನಾವಣೆಗೆ ಹಣ ಸಂಗ್ರಹಿಸುವುದಕ್ಕಾಗಿ ಉದ್ಯಮಿಪತಿಗಳಿಂದ ದುಡ್ಡು ತಗೊಳ್ಳೋದು, ಯು ಸಿ that's ಓನಲ್ಲಿ ಎಲೆಕ್ಟ್ರಲ್ ಬಾಂಡ್ ಎಲ್ಲ ಗೊತ್ತಲ್ಲ ನಿಮಗೆ, ಎಷ್ಟು ಸಾವಿರ ಕೋಟಿ ಬಿಜೆಪಿಗೆ ಬಂತು ಅಂತ. ಸೊ ಕಾಂಗ್ರೆಸ್ಸಿಗೆ ಪಾಪ 100-200 ಕೋಟಿ ಬಂದರೆ ಬಿಜೆಪಿಗೆ ಸಾವಿರಾರು ಕೋಟಿ. ಆ ದುಡ್ಡನ್ನು ವೆಚ್ಚ ಮಾಡಿಬಿಡ್ತಾರೆ ಅವರು, ಪ್ರಾಮಾಣಿಕರು ಅನ್ಸ್ಕೋತಾರೆ. ಪಾರ್ಟಿ ಫಂಡಿಗೆ ಈ ರೀತಿ ದುಡ್ಡು ಕಲೆಕ್ಟ್ ಮಾಡ್ತಾ ಮೇಜವಾನಿ ಮಾಡ್ತಾ ಜನರನ್ನ ಯಾಮರಿಸ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಅವರು ಬಿಜೆಪಿಯ ಮಾಡೆಲ್ ಅದು. ಅವರು ಇನ್ವೆಸ್ಟ್ಮೆಂಟ್ ಎಲ್ಲಿ ಮಾಡೋದವರು ಅದಾನಿ ಅಂಬಾನಿ ಅಂತವ್ರಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಏನಿದ್ರು ಅವರಿಗೆ ಕೆಲಸ, ಅವ್ರ ಕೆಲಸ ಅವರೇ ಸರ್ಕಾರ ಅನ್ನೋ ರೀತಿಯಲ್ಲಿ. ಒಂದು ರೀತಿಯಲ್ಲಿ ಅದಾನಿನೇ ಸರ್ಕಾರ ಅಂತ ಅನ್ಸುತ್ತೆ ನಮಗೆ, ಅಂಬಾನಿನೇ ಸರ್ಕಾರ ಅನ್ಸುತ್ತೆ ನಮಗೆ. ಸೊ ಅವರಿಗೆ ಎಲ್ಲ ರೀತಿಯ ಲಾಭ ಮಾಡಿಕೊಳ್ಳುತ್ತಾ ಅವರನ್ನು ತಮಗಾಗಿ ಬಳಸಿಕೊಳ್ಳುವ ವಿಧಾನ. ಆದರೆ ಬೇರೆಯವನ್ನ ಭ್ರಷ್ಟರು ಅಂತ ಹೇಳ್ತಾ ಹೋಗೋದು, ಸತತವಾಗಿ ಕಾಂಗ್ರೆಸ್ ರಾಜಕಾರಣಿಗಳ ಮೇಲೆ ದಾಳಿ ನಡೆಸೋದು, ಪ್ರತಿಪಕ್ಷದ ರಾಜಕಾರಣಿಗಳ ಮೇಲೆ. ಸೊ ಇದುವರೆಗೆ ಇಡೀ ಬದಲಾದ ನಡೆಸುವ ದಾಳಿಯಲ್ಲಿ ಯಶಸ್ಸಿನ ಪ್ರಮಾಣ ಎಷ್ಟಿದೆ ಕೇಳಿ, ಎಷ್ಟಿದೆ ಯಶಸ್ಸಿನ, ಎಷ್ಟು ಕೇಸ್ಗಳಲ್ಲಿ ಇವರು ಸಿಕ್ಕಾಕಲಾಗಿದೆ. ಓನ್ಲಿ ಥಿಂಗ್ is ಇವರಿಗಿದೊಂದು ರಾಜಕೀಯ ಅಸ್ತ್ರ ಅಷ್ಟೇನೆ, they using that. ಇನ್ಯಾವುದು ಕಾರಣ ತೊಂದರೆ ಕೊಡೋದು ಅವ್ರು. ನೀವು ಸುದೃಢ. ಈಗ ಆಮ್ ಆದ್ಮಿ ಪಕ್ಷದ ಒಂದು ಎಕ್ಸ್ಪೆರಿಮೆಂಟ್ ಅಂತ ಪರಿಗಣಿಸಿ ನಾನು ಹೇಳ್ತಾ ಇರೋದು. ಭಾರತ ರಾಜಕಾರಣದಲ್ಲಿ ಆಮ್ ಆದ್ಮಿ ಪಕ್ಷ ಒಂದು ಡಿಫ್ರೆಂಟ್ ಆದ ರಾಜಕೀಯ ಪ್ರಯೋಗ ಆಗಿತ್ತು. ಆ ಪ್ರಯೋಗವನ್ನು ಈಗ ಮುಗಿಸಲಾಗ್ತಾ ಇದೆ.
ಬಹುಮಟ್ಟಿಗೆ ಈ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುತ್ತೋ ಆಮ್ ಆದ್ಮಿ ಪಕ್ಷ ಗೆಲ್ಲುತ್ತೋ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಕಳೆದ ಚುನಾವಣೆಯಲ್ಲಿ ಡಬಲ್ ಡಿಜಿಟ್ ಸ್ಥಾನವನ್ನು ಪಡೆಯಲಾಗದಿದ್ದ ಬಿಜೆಪಿ ಈ ಬಾರಿ yes giving a very tough fight. ಅದಕ್ಕೆ ಮಾಡಿದ ಕೆಲಸ ಅಂತಂದರೆ ಕೇಜ್ರಿವಾಲ ಹೆಸರನ್ನು ಹಾಳಾಗುವಂತೆ ನೋಡ್ಕೊಂಡಿದ್ದು, ಅವರ ಭ್ರಷ್ಟರು ಅಂತ ಅಂದ್ಕೊಂಡಿದ್ದು, ಈ ಮೂಲಕ ಅವರ ಇಮೇಜ್ ನಾಶ. ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಬೇರೆ ಬೇರೆ ಸ್ಥಳೀಯ ರಾಜಕೀಯ ಕಾರಣಕ್ಕಾಗಿ ಸೊ ಕೇಜ್ರಿವಾಲ್ ಅವರ ವಿರುದ್ಧ ಫೈಟ್ ಮಾಡುತ್ತೆ. ಆದರೆ ಕಾಂಗ್ರೆಸ್ ದೆಹಲಿಯಲ್ಲಿ ರಿವೈವಲ್ ಆಗೋದು ಭಾಳ ಕಷ್ಟ. ಶೀಲಾ ದೀಕ್ಷಿತ್ ಹೆಸರು ಹೇಳ್ಕೊಂಡು ಅವರ ಮಗನನ್ನೇ ಮುಂದಿಟ್ಕೊಂಡು ಏನೋ ಮಾಡ್ತಿದ್ದಾರೆ, ಬಟ್ ಸ್ಟಿಲ್ it is ಅವರು ಅಧಿಕಾರಕ್ಕೆ ಬರೋದು ಕಷ್ಟ ಅಂತ ವರದಿಗಳು ಹೇಳ್ತಾ ಇವೆ. ಅಧಿಕಾರಕ್ಕೆ ಬಂದರೆ ಅದು ಬಿಜೆಪಿ ಅಥವಾ ಆಮ್ ಆದ್ಮಿ ಪಕ್ಷ ಅಂತ ಅವರ ಮಧ್ಯೆ ಬಹಳ ಫೈಟ್ ಇದೆ. ಈ ಫೈಟು ಒಂದು ಹೊಸ ರಾಜಕೀಯ ಪ್ರಯೋಗವನ್ನು ಯಾವಾಗಲೂ ನಾನು ಇಷ್ಟಪಡ್ತೀನಿ. ಕಾಂಗ್ರೆಸ್ ಬಿಜೆಪಿಗೆ ಮೀರಿ ಒಂದು ಹೊಸ ರಾಜಕೀಯ ಪ್ರಯೋಗ ಆಗಬೇಕು ಅಂತ. ಈವನ್ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ JDS ಅನ್ನು ತುಂಬ ನಾನು ಬೆಂಬಲಿಸಿದವನು ಒಂದು ಕಾಲಘಟ್ಟದಲ್ಲಿ. ಕಾಂಗ್ರೆಸ್ ಬಿಜೆಪಿಗೆ ಪರ್ಯಾಯವಾದ ಒಂದು ರಾಜಕಾರಣವನ್ನು JDS ಮಾಡುತ್ತೆ ಅಂತ. ಆದರೆ ಅವ್ರು ಹೋಗ್ಬಿಟ್ಟು ನಾಗ್ಪುರಕ್ಕೆ ಹೋಗ್ಬಿಟ್ಟು ಅವ್ರ ಕೆಳಗೆ ಬಿದ್ದ ಕಡೆ ನನಗೆ ಭಾಳ ನೋವಾಯಿತು. ಏನಪ್ಪ ಈ ಕುಮಾರಣ್ಣನ ಕಂಪ್ನಿ ಹೋಗ್ಬಿಟ್ಟು ಸಂಘ ಪರಿವಾರದ ಸದಸ್ಯರಾದರಲ್ಲ. ಬಟ್ ಅವ್ರ ಕ್ಯಾರೆಕ್ಟರ್ ಏನು ಮಾಡೋಕ್ಕಾಗಲ್ಲ. ಅವರ ಈ ಒಂದು ಎಕ್ಸ್ಪಿರಿಮೆಂಟ್ ಏನಿತ್ತು, ಒಂದು ತೃತೀಯ ಪ್ರಯೋಗ ಅದನ್ನ ಅವರೇ ನಾಶ ಮಾಡ್ಕೊಂಡ್ರು Devegowda ರ ಆ್ಯಂಡ್ ಕಂಪ್ನಿ. ಅವ್ರ ಕುಟುಂಬ ರಾಜಕಾರಣ, ಮಕ್ಕಳು ಮೊಮ್ಮಕ್ಕಳು ಅವ್ರು ನಾಶಪಡಿಸ್ಕೊಂಡ್ರು. ಈಗ ಆಮ್ ಆದ್ಮಿ ರಾಜಕಾರಣ ಏನಿದೆ ಅದು ಯಾಕೆ ಮುಖ್ಯ ಅಂದರೆ, ಅದೂ ನಾಶ ಆದರೆ, ಅಧಿಕಾರಕ್ಕೆ ಬರದಿದ್ದರೆ, ಸೊ ಈ ದೇಶದಲ್ಲಿ ಈ ಎರಡು ರಾಷ್ಟ್ರೀಯ ಪಕ್ಷಗಳೇನಿವೆ ಅವರು ದೇಶದ ರಾಜಕಾರಣ ಇನ್ನೊಂದಿಗೆ ದಿಕ್ಕಿಗೆ ತಿರುಗದಂತೆ ಮುಗಿಸ್ಬಿಡ್ತಾರೆ. They will finish it. ನನಗನುಮಾನ ಇಲ್ಲ. ಅದರಿಂದ ಒಂದು ತೃತೀಯ ಶಕ್ತಿ ಇರಬೇಕು ಅಂತ ಬಯಸುವವನು ನಾನು. ಯಾಕೆಂದರೆ ಕಾಂಗ್ರೆಸ್ ಬಿಜೆಪಿ ಎರಡನ್ನೂ ವಿರೋಧಿಸುವಂಥವ್ರಿಗೆ ಒಂದು ಆಯ್ಕೆ ಇರಬೇಕು. ಸ್ಥಳೀಯ ಮಟ್ಟದಲ್ಲಿ ಹಲವು ಕಡೆ ಇದೆ, ಹಲವು ಕಡೆ ಇದೆ. ಅದೇ ರೀತಿ ಇರಬೇಕಾಗಿತ್ತು ಈ ದೇಶದಲ್ಲಿ. ಆದರೆ ನನಗನಿಸುವಾಗಿ ಆಮ್ ಆದ್ಮಿ ಪಕ್ಷದ ಪ್ರಯೋಗ ಇದೆಯಲ್ಲ, ಮುಗಿಯುತ್ತೇನೋ ಅಂತ ಅನುಮಾನ ನನಗೆ ಬಂದಿದೆ. ಅದು ತಮ್ಮ ಮುಂದೆ ಇಟ್ಟಿದ್ದೀನಿ. ಏನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವೇ ಬೆನ್ನೆಲುಬು, ತಾವೇ ನನಗೆ ಊರುಗೋಲು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.